ನೀವು ಜೀವನದಲ್ಲಿ ಏನನ್ನು ಬಯಸುವಿರೋ ಅದೇ ಆಗುವಿರಿ.
ಅದೇ ರಾಜಸಿಕ ಆಹಾರವನ್ನು ತಗೊಳ್ಳೋನು. ರಾಜಸಿಕ ಆಹಾರ ಅಂದ್ರೆ ಯಾವುದು ಅಂದರೆ ಪ್ರಕೃತಿಯಲ್ಲಿ ಬಂದಿದ್ದನ್ನ ಕಟ್ ಮಾಡಿ ಬೇಯಿಸಿ ಕುದಿಸಿ ಮಸಾಲೆ ಹಾಕಿ ನಿಮಗೆ ಹೆಂಗೆ ಹೆಂಗೆ ಬೇಕೆಲ್ಲ ರುಚಿಗೆಲ್ಲ ಮಾಡಿ ಆಚಿ ಮಸಾಲೆನೂ ಹಾಕಿ ಆಮೇಲೆ ಎವರೆಸ್ಟ್ ಮಸಾಲ ಅಮ್ಮ ಮಾಡಿದ ಕೈ ರುಚಿ ಥರನೇ ಇದೆ ಅಂತೆಲ್ಲ ಮಾಡ್ಕೊಂಡು ತಿಂತೀರಲ್ವ, ಅದು ರಾಜಸಿಕ ಆಹಾರ. ಆ ರಾಜಸಿಕ ಆಹಾರವನ್ನು ತಿಂದಾಗ ಅವನಲ್ಲಿ ಉತ್ಪನ್ನವಾದಂಥ ಶಕ್ತಿಯಲ್ಲಿ ಅಹಂ. ರಾಜ ಯಾರೋ ಮಾತು ಕೇಳ್ತಾನ, ಏಯ್ ಒಬೇದ ಆರ್ಡರ್ ಅಷ್ಟೇ ಹೇಳ್ದವನು ರಾಜ. ಅದು ರಾಜಸಿಕ ಆಹಾರ. ಮತ್ತೆ ಅದರಲ್ಲಿ ಉತ್ಪನ್ನವಾದಂಥ ಶಕ್ತಿ ಅಹಂಗಾಗಿ ಖರ್ಚಾಗ್ತದೆ, ಅದು ಬೇಗ ಜೀರ್ಣ ಆಗಿ ಹೋಗ್ಬಿಡ್ತದೆ. ಅದೇ ಆಹಾರವನ್ನು ನೀವು ಕೃಷ್ಣ ಹೇಳಿರೋದು ತಾಮಸಿಕ ಆಹಾರ. ತಾಮಸಿಕ ಆಹಾರವನ್ನು ತಗೊಳ್ಳೋನು ಮಂಕಾಗಿರ್ತಾನೆ, ನಿದ್ದೆ ಜಾಸ್ತಿ, ಆಲಸ್ಯ, ನಾಳೆ ಮಾಡೋ ಕೆಲಸನ ಬೇಡಪ್ಪ ನಾಡಿದ್ದು ಮಾಡ್ಕೊಳ್ಳೋಣ ಅಂತಾನೆ. ಆಮೇಲೆ ಜೀವನ ಉದಾಸೀನ, ಕೊಳಕು ಬಟ್ಟೆ ಎಲ್ಲ ಹಾಕೊಂಡಿರ್ತಾನೆ ಅಂದ್ಬಿಟ್ಟು ಅವರು ಭಾಳ ಚೆನ್ನಾಗಿ ಹೇಳ್ಬಿಟ್ರು. ಯಾರು? ಕೃಷ್ಣ ಪರಮಾತ್ಮ ಹೇಳ್ಬಿಟ್ರು. ಸಾತ್ವಿಕ ಆಹಾರ, ರಾಜಸಿಕ ಆಹಾರ, ತಾಮಸಿಕ ಆಹಾರ ಅಂತ ಹೇಳ್ಬಿಟ್ರು. ಯಾರಿಗೆ ಹೇಳಿದ್ದು? ಹಾ, ನಮಗಲ್ಲ, ನಾವು ಓದೋದಷ್ಟೇ. ಅವ್ರು ಅವನ್ನ ಫಾಲೋ ಮಾಡಿ ಹೇಳೋದಾಗಿ ನಮ್ಮ ಹೆಸರು ನಮ್ಗೆ ಗೊತ್ತಿಲ್ಲ ಅವನಿಗೆ. ಇಷ್ಟು ಜನ್ಮ ಆದ್ಮೇಲೆ ಇಂಥವನೊಬ್ಬ ಹುಟ್ಟುತ್ತಾನೆ, ರಾಜಶೇಖರ್ ಸೋಮಶೇಖರ್ ಅಂತೆಲ್ಲ ಹುಡ್ತಾನೆ, ನೋಡೋಣ ಸೋಮಶೇಖರ ನಿನಗೆ ಹೇಳ್ತಾ ಇದ್ದೀನಿ, ತಮ್ಮಯ್ಯ ನಿನಗೆ ಹೇಳ್ತಾ ಇದ್ದೀನಿ ಅಂತ ಹೇಳ್ಬೋದಾಗಿತ್ತಲ್ಲ ಅವ್ರಿಗೆ. ದೇವಸ್ಥಾನ ಅವರೆಲ್ಲ. ಅವನು ಅರ್ಜುನಿಗೆ ಹೇಳ್ತಾ, ಅರ್ಜುನ ಅಷ್ಟೇ, ಅವ್ನು ಫಾಲೋ ಮಾಡ್ಬೇಕು, ನಮಗಲ್ಲ ಅದು. ನಮಗೇನಿದ್ರು ಒಂದು ಪೂಜೆ ಮಾಡೋಕ್ಕೆ, ಪ್ರಮಾಣ ಮಾಡೋಕ್ಕೆ, ಇದು ಮಾಡೋಕ್ಕೆ ಬೇಕು ನಮಗೆ. ಆ ಪ್ರಮಾಣ ಮಾಡಿದವರು ಕೆಲವು ಟ್ರಿಕ್ಸ್ ಇದೆ. ನನ್ನ ಕ್ಲೋಸ್ ಫ್ರೆಂಡ್ ಒಬ್ಬ ಇದ್ದ, ಅವನು ಹೇಳ್ತಾನೆ ಭಾಳ ಚೆನ್ನಾಗಿ. ಇವೆಲ್ಲ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂದರೆ, ಕೆಲವು ಹೆಂಗೆ ಹೆಂಗೆ ನಡೀತವೆ ಭೂಮಿ ಮೇಲೆ ಸತ್ಯಗಳು. ಈ ಚುನಾವಣೆ ಸಮಯದಲ್ಲಿ ಹಾಲು ಇಟ್ಕೊಂಡು ಸತ್ಯ ಮಾಡ್ಬಿಟ್ರು. ಆ ಚುನಾವಣೆ ಸಮಯದಲ್ಲಿ ಹುಬ್ಳಿ ಧಾರವಾಡ ಕಡೆ ಎಲ್ಲ ಮಾಡ್ತಾರೆ, ಹಾಲು ಇಟ್ಕೊಂಡು ಹೋಗ್ಬಿಟ್ಟು ಸತ್ಯ ಮಾಡ್ತಾರೆ. ಸ್ವಾಮಿ ಅಣ್ಣ ಅವ್ರು ಬಂದಿದ್ರು, ನಾವು ಹಾಲು ಇಟ್ಕೊಂಡು ಸತ್ಯ ಮಾಡ್ಬಿಟ್ಟು ಅಣ್ಣ, ನಾವು ಅವ್ರಿಗೆ ಓಟ್ ಹಾಕೋದು, ನಿಮ್ಗೆ ದಯಮಾಡಿ ಬೇಜಾರು ಮಾಡ್ಕೋಬೇಡಿ. ಛೇ, ಅವರೇ ಹಾಕ್ಬಿಟ್ಟಲ್ಲ. ಅಲ್ಲಿ ಒಬ್ಬ ಕೇಳ್ಕೊಂಡು ಹೆಂಗ್ ಸತ್ಯ ಮಾಡ್ದೆ ನೀನು ಅಂತ. ಅಣ್ಣ ಗ್ಲಾಸ್ ಹಿಂಗೆ ಹಿಡ್ಕೊಂಡಿದ್ರ, ಹಿಂಗ್ ಸತ್ಯ ಮಾಡ್ದೆ, ಹಾಲು ಮುಟ್ಟಿಲ್ಲಲ್ಲ, ಹಿಂಗೆ ತಾನೇ ಮಾಡ್ದೆ, ನೀನ್ ಲೋಟ ಮುಟ್ಟಿರೋದು, ಇದು ಪ್ರಮಾಣ ಆಗಲ್ಲ ನೋಡು. ಹಿಂಗ್ ಬೆಳ್ಳಾಕ್ ಬಂದಿದ್ರೆ ಲೋಟದ ಮೇಲೆ ಇಟ್ಟಿದೆ, ಏ ಇದೇನಾಗೋದಿಲ್ಲ ಬಿಡು, ನೀನ್ ನಮ್ಗೆ ಹಾಕ್ಬಿಡು, ಹಿಂಗ್ ಬೆಳ್ಳ ಹಾಕಿ ಮಾಡು ಸತ್ಯ ಅಂದ್ಬಿಟ್ಟು ಅವ್ನ ಕೈಲಿ ಬೆಳ್ಳ ಹಾಕೊಂಡು. ಇದೆಲ್ಲ ಕೆಲವೊಮ್ಮೆ ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ, ನಾವು ನಗೋದನ್ನೇ ಮರ್ತ್ಬಿಟ್ಟಿದ್ವಿ. ನಗಬೇಕು. ನಗದ್ದು ಇಲ್ಲದಿರುವವನು ಬಡವ ಅಲ್ಲ.
ಅದು ಹಿಂದೆ ಬಂದವರಿಗೆ ಕೂತ್ಕೊಳ್ಳಿಪ್ಪ. ಫೋನ್ ಎಲ್ಲ ಸ್ವಲ್ಪ ಸ್ವಿಚ್ ಆಫ್ ಮಾಡಿಬಿಡಿ.
ಫೋನಿಂದ ಹೇಳ್ದಾಗ ಅದು ಇರಲಿಲ್ಲ.
ಇರಲಿಲ್ಲ. ಅದೇ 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 ಆಗೋದು ಇದು. ಇದು ರೆಡ್ಡಿ ಬಂದರು ಕತೆ ಮೊದಲಿನ ಶುರು ಮಾಡು ಅಂತ ಡ್ರಾಮಾ ನಡೀತಾ ಆಯ್ತಂತೆ ಊರಲ್ಲಿ. ಡ್ರಾಮಾ ನಡೀತಾ ಆಯ್ತು, ಇನ್ನೇನು ಅರ್ಧ ಭಾಗ ಮುಗೀತು, ಯಾರೋ ರೆಡ್ಡಿಗಳು ಬಂದರು. ಏ ರೆಡ್ಡಿಯವ್ರು ಬಂದರೆ ಮೊದಲನೇ ಶುರು ಮಾಡ ಬಿಡಕ್ಕಾಯ್ತದ? ಟೆಂಟು ಥಿಯೇಟ್ರಿಗೆಲ್ಲ ಅವರೇ ಕಾಸು ಕೊಟ್ಟಿರೋದು. ಪುನಃ ಮೊದಲಿಂದ ಶುರು ಮಾಡ್ದ. ಆಮೇಲೆ ಒಂದು ಮುಕ್ಕಾಲು ಗಂಟೆ ಆದ್ಮೇಲೆ ಇನ್ನೂ ಅದಕ್ಕಿಂತ ಸ್ವಲ್ಪ ದೊಡ್ಡ ರೆಡ್ಡಿ ಬಂದ್ರು. ಏ ಅವರು ಮುಂದೆ ನಮ್ಗೊಂದು ದೊಡ್ಡ ಬಿಲ್ಡಿಂಗ್ ಕಟ್ಸ್ಕೊಡ್ತಾರೆ, ಶುರು ಮಾಡಿ ಮೊದಲಿಂದ ಪುನಃ ಅವನ ಹಂಗೆ ನೀವು ಪಕ್ಕದಲ್ಲಿ ಇರೋರಿಗೆ ಹೇಳ್ಬಿಡ್ಬೇಕು, ನೀವು ಬಂದ ಸ್ವಿಚ್ ಆಫ್ ಮಾಡ್ಬಿಡಿ ಅಂದ್ಬಿಟ್ರೆ ಏನಾಗ್ತದೆ, ಕತೆ ಮುಂದಕ್ಕೆ ಇನ್ನೂ ದೊಡ್ಡ ಕತೆ ಹೇಳ್ಬೋದು. ಇದ್ರೆ ಹೇಳಿದ್ದೆ ಮೊಬೈಲ್ ಫೋನು ಸ್ವಿಚ್ ಆಫ್ ಮಾಡಿ, ರೆಕಾರ್ಡಿಂಗ್ ಬೇಕಾದ್ರೆ ಮಾಡ್ಕೊಳ್ಳಿ. ಹಾಂ, ನಾನು ಎಲ್ಲಿದ್ದೆ?
ಅದೇ ಹಣೆ
ಹಾಲು ಸತ್ಯ ಆಯ್ತು. ಆಮೇಲೆ ಪುನಃ ಒಂದು ಬಂದಲ್ಲ.
ರೆಡ್ಡಿ ಬಂದು ರೆಡ್ಡಿ ನಾಟಕ.
ರೆಡ್ಡಿ ನಾಟಕನೂ ಆಯ್ತು, ಫೋನ್ ರಿಂಗು ಆಯ್ತು. ಆಯ್ತಾ? ಈ ನಗದ್ದು ಇಲ್ಲದಿರುವವನು ಬಡವ ಅಲ್ಲ. ನಗದ್ದು ಯಾರ ಹತ್ರ ಇಲ್ವೋ ಅವನು ಬಡವ ಅಲ್ಲ, ನಗದೇ ಇರುವವನು ಬಡವ. ನೋಡಿ, ಔಷಧಿ ಅಲ್ಲದ ಅನೇಕ ಔಷಧಿಗಳು ನಮ್ಮಲ್ಲೇ ಇದೆ. ಔಷಧಿ ಅಲ್ಲ, ಬಟ್ ಆದರೆ ಅವು ಔಷಧಿಗಳೇ. ನಗೋದು, ಸಹಾಯ ಮಾಡೋದು, ಒಬ್ಬರ ಕಷ್ಟವನ್ನು ಕೇಳಿಸ್ಕೊಳ್ಳೋದು, ಆಮೇಲೆ ಒಬ್ಬರಿಗಾಗಿ ಪ್ರಾರ್ಥನೆ ಮಾಡೋದು, ಸೂರ್ಯನ ಹತ್ರ ಹೋಗಿ ಒಂದು ಅರ್ಧ ಗಂಟೆ ಕೂತ್ಕೊಳ್ಳೋದು, ತಣ್ಣೀರನ್ನು ನಾವು ಮೈ ಮೇಲೆ ಹಾಕ್ಕೊಳ್ಳುವಂಥದ್ದು, ಪಕ್ಷಿಗಳ ಚಿಲಿಪಿಲಿ ಶಬ್ದವನ್ನು ಕೇಳಿಸ್ಕೊಳ್ಳೋದು, ಆಮೇಲೆ ಯಾವುದೋ ಒಂದು ಸಮಸ್ಯೆಗೆ ನಾವು ಸ್ಪಂದಿಸೋದು, ಇವೆಲ್ಲವೂ ಔಷಧಿಗಳೇ. ಬರೀ ಮೆಡಿಕಲ್ ಶಾಪಲ್ಲಿ ಡಾಕ್ಟ್ರು ಬರ್ಕೊಟ್ಟಿದ್ದ ಚೀಟಿ ಮಾತ್ರ ಔಷಧಿ ಅಲ್ಲ.